ರಾಯಬಾಗ ಇಬ್ಬರು ರಾಜ್ಯಕ್ಕೆ ತೃತೀಯ. ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರಗತಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಸಂಜನಾ ಮಹಾಂತೇಶ ಸವದಿ 99.68% ಹಾಗೂ ಭಗವಾನ್ ಆಂಗ್ಲ ಮಾಧ್ಯಮ ಶಾಲೆಯ ಆಹನ ಭರತೇಶ ಚೌಗುಲೆ 99.68%ರಷ್ಟು ಅಂಕ ಗಳಿಸಿ ರಾಜ್ಯಕ್ಕೆ ತೃತೀಯ ಸ್ಥಾನ ಪಡೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿನಿಯರಿಗೆ ಶುಭಾಶಯ ಕೋರಿರುವ ಕ್ಷೇತ್ರದ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಇವರಿಬ್ಬರ ಸಾಧನೆ ಬೇರೆಯವರಿಗೂ ಸ್ಫೂರ್ತಿಯಾಗಲಿ ಎಂದು ಹಾರೈಸಿದರು. ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಪ್ರಶಾಂತ ಶಾರಬಿದ್ರೆ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಹಾವೀರ್ ಜೀರಿಗೆಹಾಳಿ, ಮುಖ್ಯ ಶಿಕ್ಷಕ ಟಿಬಿ ಸಾಜಿನಿ, ಸುಭಾಷ್ ಬರಮಾರೋತ ಇದ್ದರು.
ವಿದ್ಯಾರ್ಥಿನಿ ಅವಳು ಕೂಡ 622 ಮಾರ್ಕ್ಸನ್ನು ಪಡೆದಳು. ದೊಡ್ಡ ಸಾಧನೆ ಕೂಡ ಇದು ಕೂಡ. ಆ ವಿದ್ಯಾರ್ಥಿಯು ಕೂಡ ಮತ್ತು ಅವರ ಶಾಲೆಯ ಪೇರೆಂಟ್ಸು, ವೈಯಕ್ತಿಕವಾಗಿ ವಿದ್ಯಾರ್ಥಿಗೆ ನಾನು ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದುಂಡಪ್ಪ ಗುರವ್, ಈ ದಿನ ಪ್ರಗತಿ ಹೈಸ್ಕೂಲ್ ಹಾರೂಗೇರಿ. ಈ ವಿದ್ಯಾರ್ಥಿನೂ ಕೂಡ 622 ಅಂಕಗಳನ್ನು ಪಡೆದು ತಾಲೂಕಿಗೆ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಇದು ಕೂಡ ದೊಡ್ಡ ಸಾಧನೆ. ಆ ವಿದ್ಯಾರ್ಥಿಯು ಕೂಡ ಅವರ ತಂದೆ ತಾಯಿಗಳಿಗೆ ಮತ್ತು ಆ ಪೋಷಕರಿಗೆ, ಹಾಗೆ ಅವರ ಶಿಕ್ಷಕ ವರ್ಗದವರಿಗೆ, ಹಾಗೆ ಸಕಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂಥ ಸಂಸ್ಥೆಯವರಿಗೆ, ಎಲ್ಲರಿಗೂ ಕೂಡ ಇಲಾಖೆ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಅವರು ಕೂಡ ಸೃಷ್ಟಿ ಚಿದಾನಂದ ಹಿರೇಮಠ ಅಂತ ಹೇಳಿ, ಅವರು ಭಗವಾನ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ ಸ್ಕೂಲು. ಅವರು 622 ಮಾರ್ಕ್ಸನ್ನು ತೆಗೆದುಕೊಂಡರು. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಇನ್ನೂ ಕೂಡ 621 ತೆಗೆದಂಥ ಶಾಲೆಗಳು ಇನ್ನೂ ಭಾಳ ಇದ್ದಾವೆ. ಒಟ್ಟಾರೆ ಚೆನ್ನಾಗಿದೆ, ಎಜುಕೇಷನ್ನು ಸಿಸ್ಟಮ್ ಚೆನ್ನಾಗಿದೆ. ಇದಕ್ಕೆಲ್ಲ.